ಮತ್ತು ನಾವೊಂದು ಸ್ಪೆಷಲ್ ಚಾಲೆಂಜ್ ಮಾಡ್ತೇನೆ ರೀ. ಏನಂದ್ರೆ 365 ದಿವ್ಸ ಡೈಲಿ ಒಂದೊಂದು ಯೂಟ್ಯೂಬ್ ವಿಡಿಯೋ ಬಿಡ್ತಾನೆ ರೀ. ಅದಕ್ಕೆ ಗಾಡಿ ರಿಪೇರ್ ಮಾಡ್ಕೊಂಡ್ ಬರೋಣ್ರಿ ಆತ. ಜೈ ಸಿ ಆರಾಮ್ ಎಲ್ಲರಿಗೂ. ಇವಾಗೆಲ್ಲ ಬೆಳಿಗ್ಗೆ 9 ಗಂಟೆ ಐತ್ರಿ. ಇವಾಗೆಲ್ಲ ಮಮ್ಮಿನ ಫ್ಯಾಕ್ಟ್ರಿ ಬಿಟ್ಟು ಬರ್ಕೋವೇನ್ರಿ. ಬರುವ ಇಲ್ದ ನಡುವೆ ಎಣ್ಣೆ ಮುಗಿತ್ರಿ ಗಾಡಿ ಅಂದ. ಗಾಡಿಯಿಂದ ಎಣ್ಣೆ ಮುಗಿಯನ ಮತ್ತು ಗಾಡಿ ಹಚ್ಚಿ ಅದ್ರಲ್ದ ಗಾಡಿ ಡಬ್ ಮಾಡಿ ಮತ್ತು ಡಬ್ ಮಾಡಿ ಡಬ್ ಮಾಡಿ ಸ್ವಲ್ಪ ಎಣ್ಣೆ ಮತ್ತು ಗಾಡಿ ಓಡ್ತಿದ್ರಲ್ಲ, ಡಬ್ ಮಾಡಿ ಚೌಕ್ ಮೇ ಹಚ್ಚಿ ಮತ್ತು ಮನೆ ತಗ ಬೈನ್ರಿ. ಇಲ್ಲಿ ತಗ ಬತ್ರಿ. ಇನ್ನು ಹಿಂದಿಂದ ಮತ್ತು ಊರಾಗೆಲ್ಲ ಓದಿದ್ರಿ. ಅದಕ್ಕೆ ಯಾರ್ದಾಗೆಲ್ಲ ಒಬ್ಬರು ಗಾಡಿ ಇಸ್ಕೊಂಡ ಎಣ್ಣೆ ತೊಗೊಂಡು ಹಾಕೊಂಡ್ರಿ ಆತ್ರಿ. ಇವಾಗ ಇಲ್ದತ್ರ ಅದು ನಿನ್ನೆ ಡಾಕ್ಟ್ರುಗಳು ಎಮ್ಮೆ ಎಲ್ಲ ಇದನ್ನ ಮಾಡಿ ಗುಳಿಗೆ ಕೊಟ್ಟಿರ್ಲಕ್ರಿ. ಒಂದು ಎಮ್ಮೆಗೆ ಆರಾಮ್ ತಪ್ಪಿತನ ಗುಳಿಗೆ ಕೊಟ್ಟಿರಿ. ಆ ಗುಳಿಗೆ ನಿನ್ನ ಸಾಯಂಕಾಲ ಹಾಕೋದೈತ್ರಿ. ಸಾಯಂಕಾಲ ಹಾಕ್ಲಿಲ್ಲ ರೀ. ಬೈನು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಅದ ತಲೆಂದ ಲಕ್ಷ ಹೋಗಿತ್ರ ಅದ. ಬೆಳಗ್ಗೆ ಪಪ್ಪ ಹೇಳಿಟ್ರಿ, ನೀನು ರಾತ್ರಿ ಮರ್ತಿದ್ದೀ ಅದನ್ನ ಇವತ್ತು ಹಾಕತ್ತ ಹರ್ಯಾಗ. ಅದಕ್ಕೆ ಈಗ ಮೊದ್ಲು ಎಮ್ಮಿಗೆ ಗುಳ್ಗೆ ತಿನ್ಸುನತ್ರಿ. ಗುಳ್ಗೆ ತಿನ್ಸ ಆಮೇಲೆ ಅವ್ರು ಭೀ ನಾಷ್ಟ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ಇನ್ನೊಂದು ಜರ ಇವತ್ತಿನ ವ್ಲಾಗ್ ಅಪ್ಲೋಡ್ ಎಲ್ಲ ಮಾಡೋದೆಲ್ಲ ಉಳ್ದೈತ್ರಿ. 10:30 ಅಪ್ಲೋಡ್ ಮಾಡ್ತಾನೆ ರೀ ಈಗ ಡೈಲಿ ಬೆಳಿಗ್ಗೆ ಅದು ವ್ಲಾಗ. ಮತ್ತು ಇವತ್ತಿಂದ ಇದನ್ನ ಐತೆ ನೋಡ್ರಿ ಡೈಲಿ ಲೈಫ್ ವ್ಲಾಗ್. ಅದನ್ನೂ ಇಲ್ಲದ್ರೆ 1 ಗಂಟೆ ಅಪ್ಲೋಡ್ ಮಾಡೋಣ. ಡೈಲಿ 8-9 ಗಂಟೆ ರಾತ್ರಿ ಮಾಡ್ತೀನಿ ರೀ. ಅದ್ರ ಒಂದು ಟ್ರೈ ಮಾಡೋಣ. ಮಧ್ಯಾಹ್ನ ಎಲ್ಲ ಅಪ್ಲೋಡ್ ಮಾಡ್ತಾರೆ, ಜನ ನೋಡ್ತಾರಣ್ಣ, ರೀಚ್ ಹೆಚ್ಚೋತ್ತನ ನೋಡ್ದೈತ್ರಿ, ಟ್ರೈ ಮಾಡೋದೈತಿ. ಸೊ 1 ಗಂಟೆ ಅಪ್ಲೋಡ್ ಮಾಡ್ರಿ ಆತ. ಮತ್ತೆ ಇಲ್ದಿದ್ರೆ ಇವತ್ತು ನಮ್ಮ ಗಲ್ಯ ಪೀರ್ಗಳು ಭೀ ಬರೋವ್ರಿ. ಯಾಕಂದ್ರೆ ಇವತ್ತು ಲಾಸ್ಟ್ ದಿವ್ಸಲ್ಲೇ ಪೀರ್ ದೇವ್ರ ಹೋಗೋದ್ರಿ ಏನೋ ಹೊಳಿ ಇದನ್ನ ಬಾವಿಗೆ ಹೋಗ್ತಾವ್ರಿ. ಅದಕ್ಕೆ ಇವತ್ತೆಲ್ಲ ಪೂರ ಊರಾಗೆಲ್ಲ ಮೆರವಣಿಗೆ ಇರ್ತೈತ್ರಿ. ಅದ್ರ ಸಲುವಾಗಿ ಬರ್ತಾರೆ ಇಲ್ಲಿ. ಅದಕ್ಕೆ ದೇವ್ರಿಗೆ ನೀರ ಖಾಲಿ ನೀರು ಹಾಕೋದು ಮತ್ತು ಅದ್ರತಿನೆಲ್ಲ ಇರ್ತೈತಿ. ಇಲ್ಲೆಲ್ಲ ಬಾರಿ ಮೇಲೆ ಇಟ್ಟ ಪೂಜೆ ಎಲ್ಲ ಮಾಡಿ ಮತ್ತು ನಮ್ಮಲ್ಲಿ ಮಾಸಾಬ್ದಿ ಗುಡಿ ಐತ್ರಿ, ಉರ್ಸ ಆಯ್ತು ನೋಡ್ರಿ. ಅಲ್ಲಿ ಹೋದ್ ಪೂರ ಎಲ್ಲ ಐತ್ನೆಲ್ಲ ಇರ್ತಿ ಅದು ತೋರಿಸ್ತೇನೆ ಅಂತಾರೆ. ಇವಾಗ ಇಲ್ದಾರ ಮೊದ್ಲು ನಾಷ್ಟ ಮಾಡಿ ನಂಗೂ ಹಸುವಾಗಿದಾರೆ ರೀ ಫುಲ್ಲ ನಾಷ್ಟ ಮಾಡ್ರಿ. ಇವಾಗೆಲ್ಲ ಟೈಮ್ 11 ಗಂಟೆ ಐತ್ರಿ. ಇವಾಗ ಇಲ್ದಿದ್ರೆ ನಂದು ಎಲ್ಲ ವಿಡಿಯೋ ಎಡಿಟಿಂಗ್ ಅದೆಲ್ಲ ಹತ್ರ ಎಲ್ಲ ಮುಗೀತ್ರಿ. ಅವಾಗ ಮುಗಿದೈತ್ರಿ. ಇಲ್ದ್ರ ಪೀರ್ದು ಅವಾಜ್ ಭೀ ಬರ್ಕಿದ್ರಿ, ಪೀರ್ ದೇವ್ರು ಬರದವು. ಮತ್ತು ಪಪ್ಪ ಇಲ್ದಿದ್ರೆ ಬೆಳಿಗ್ಗೆ ಜಲ್ದಿ ಹೊಲಕ್ಕೆ ಹೋಗಿರಿ. ಯಾಕಂದ್ರೆ ಅಲ್ಲಿ ನಾವು ಬಾಳಿಕೆ ತೋಟ ತೋರಿಸ್ತಾನೆ ನೋಡಿ ಕಾಯಮ್ರಿ ವಿಡಿಯೋದಾಗ. ಆ ಬಾಳಿಕೆ ತೋಟದಾಗ ಬಾಳಿಕೆ ತೆಗಿತೈತ್ರಿ. ನಾ ಹೋಗಾಮಿತ್ತೇನೆ ರೀ. ಅದ್ರ ಸ್ವಲ್ಪ ನಂಗೆ ಬೇರೆ ಹೊರ ಬೆಳಗ್ಗೆ ಸ್ವಲ್ಪ ಬೇರೆ ಕೆಲಸ ಬಂದೈತ್ರಿ. ಅದ್ರ ಸ್ವಲ್ಪ ಹೋಗೋಕ್ಕಾಗಲಿಲ್ಲ. ಪಪ್ಪ ಹೋದರು. ಇವಾಗ ಬಂದ್ರಿ ಅವ್ರಿಗೆ ಅದಕ್ಕೆ ಅವ್ರಿಗೆ ಚಾ ಮಾಡ್ಕೊಂಡ್ರಿ. ಚಾ ಅಲ್ಲಿದ್ದೆ ಚಾ ಮಾಡ್ಕೊಂಡು ಚಾ ಕುಡ್ರಿ ಆತ. ಮತ್ತು ನಾ ಒಂದು ಸ್ಪೆಷಲ್ ಚಾಲೆಂಜ್ ಮಾಡ್ತೇನೆ ರೀ. ಏನಂದ್ರೆ ಇವಾಗ ಹಂಗೆ ಇನ್ಸ್ಟಾಗ್ರಾಮ್ದಾಗ ಒಂದು ಚಾಲೆಂಜ್ ತೊಗೊಂಡ್ರಲ್ಲ, 365 ದಿವ್ಸ 1 ಇಯರ್ ಕಂಟಿನ್ಯೂ ಒಂದು ಡೈಲಿ ಒಂದೊಂದು ವೀಡಿಯೋ ಬಿಡ್ತಾನಂತ. ಅದೇ ಥರ ನಾ ಭೀ ಡೈಲಿ ಒಂದೊಂದು ಯೂಟ್ಯೂಬ್ ವೀಡಿಯೋ ಬಿಡ್ತಾನಂತ ರೀ. 365 ದಿವ್ಸ ಡೈಲಿ ಒಂದೊಂದು ಯೂಟ್ಯೂಬ್ ವೀಡಿಯೋ ಬಿಡ್ತಾನೆ ರೀ, ಡೈಲಿ ಲೈಫ್ ವ್ಲಾಗ್. ಸೊ ಇದೊಂದು ಚಾಲೆಂಜ್ ತೊಗೊಂಡನ್ರಿ. ಡೈಲಿ ಒಂದೊಂದು ಬಿಡತ್ತಾನ ರೀ. ಮಧ್ಯಾಹ್ನ ಬಿಡ್ಬೋದು. ಟೈಮಿಂಗ್ ಒಮ್ಮೆ ಹೇಳ್ತಾನಂತ್ರಿ, ಇವಾಗೆಲ್ಲ ಮುಂದೊಮ್ಮೆ ಹೇಳ್ತಾನಂತ ರೀ. ಫಿಕ್ಸ್ ಟೈಮಿಂಗ್ ಯಾವಾಗ ಬಿಡ್ತಾನಂತ ಏನೋ ನೋಡತ್ತಾನ ರೀ. ಯಾವಾಗ ನಂದು ವೀಡಿಯೋ ಬಿಟ್ರೆ ರೀಚ್ ಜಾಸ್ತಿ ಹೋಗುತ್ತಂತ ಟೆಸ್ಟ್ ಮಾಡತ್ತಾನು. ನಿಮ್ಗೆ ಹೇಳ್ತಾನೆ ಮುಂದೆ ಟೈಮಿಂಗ್ ಯಾವಾಗ ಐತೆ ಅನ್ನೋದ. ಆ ಟೈಮಿಂಗ್ ಇಲ್ದಿದ್ರೆ ಬಿಡ್ತಾನೆ ರೀ. ಆ್ಯಂಡ್ 365 ದಿನ ಕಂಟಿನ್ಯೂ ಡೈಲಿ ಒಂದು ವೀಡಿಯೋ ಬರತೈತಿ ಫಿಕ್ಸ್ ಚಾನಲ್ ಮೇಲೆ ರೀ. ಸೊ ನೀವು ಭೀ ಸಪೋರ್ಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿ ಎಲ್ಲ ಕಡೆ ಶೇರ್ ಮಾಡಿರಿ ವೀಡಿಯೋಸ. ಯಾವ ಚಲೋ ಅನಿಸ್ತಾ ನಿಮ್ಗೆ ಚಲೋ ಅನ್ಸ್ತಂದ್ರೆ ಶೇರ್ ಮಾಡಿರಿ. ನಾ ಏನು ಫೋರ್ಸ್ ಮಾಡತ್ತಿಲ್ಲ ರೀ, ಚಲೋ ಅನ್ಸ್ತಂದ್ರೆ ಶೇರ್ ಮಾಡಿರಿ. ಇವಾಗ ಇಲ್ಲದ್ರ ಚಾ ಮಾಡಿದ್ರೆ ಮಸ್ತ್ ಬಿ ಚಾ ಕೊಟ್ಟಿದೆ. ಅಷ್ಟತನ ಪೀರ್ ದೇವ್ರಿಗೆ ಬರ್ತೈತ್ರಿ. ದೇವ್ರಿಗೆ ಇಲ್ಲದ್ರ ಖಾಲಿ ಪೀರ್ ದೇವ್ರಿಗೆ ನೀರು ಹಾಕಿ ಅದ್ರದ್ದೆಲ್ಲ ಇದನ್ನ ಗಲ್ಯಾಗ ಇದನ್ನೆಲ್ಲ ಮಾಡ್ತಾರೆ ರೀ. ಸೊ ಅದೆಲ್ಲ ತೋರ್ಸೋಣಂತ. ಇವಾಗ ಇಲ್ದನ ಮಸ್ತ್ ಬಗ್ಗೆ ಚಾ ಕುಡ್ರಿ, ಗೌತಿ ಚಾ ಮಾಡ್ತಾನೆ ರೀ. ಪಪ್ಪಾಗ ನಂಗೆ ಗೌತಿ ಚಾ ಫುಲ್ ಓಡಾಸ್ತಿದ್ರಿ. ಸೊ ಗೌತಿ ಚಾ ಕುಡ್ರಿ ಅಂತ. ಇವಾಗ ಇಲ್ದದ ನೋಡ್ಲೆ ಪೀರು ಎಲ್ಲ ಬಂದ್ರಿ, ಅದರೆಲ್ಲ ಪೂಜೆ ನೀರೆಲ್ಲ ಹಾಕಿ ಪೂಜೆ ಎಲ್ಲ ಮಾಡ್ರಿ. ಬಾರಿ ಮೇಲೆ ಹೋದ ಅದೆಲ್ಲ ಕಂಬಳಿ ಮೇಲೆ ಇಟ್ಟ ಅಲ್ಲಿ ಅದ್ರ ಪೂಜೆ ಎಲ್ಲ ಮಾಡ್ತಾರೆ, ಅದೆಲ್ಲ ಐತ್ರಿ. ಇವಾಗ ಇನ್ಯಾನ ಪೀರ್ ಉಳ್ದ ಇವೆಲ್ಲ ಪೀರ್ಗಳ್ಕ ಮಾಸವಿ ಹೊಡಿ ಹೋತಾವ್ರಿ. ಇವೆರಡ ಪೀರ್ ಇಲ್ರಿ, ಇನ್ನ ದೊಡ್ಡ ಮೂರ್ದವು, ದೊಡ್ಡ ಮೂರನ ಎರಡ್ದವ್ರಿ. ಅವು ಇಲ್ದಿದ್ರ ಇದಕ್ಕೆ ಹೋಯ್ದಾರ, ಈಗ ಮಾಸವಿ ಗುಡಿ ಹೋಯ್ದಾರಿ. ನೀವು ಉಪಯೋಗ ಅಲ್ಲಿ ಕೂಡಿ ಅಲ್ಲಿದ್ರೆ ಎಲ್ಲ ಅಬಿರ ಆರಿಸ್ತಾರೆ, ಪೂರ ಅಬಿರ ಆರಿಸಿ ಪೂರ ದಂಗೆ ಇರ್ತೈತ್ರಿ. ಅದು ಭೀ ನೋಡೋರಂತ. ಮತ್ತೆ ಇವತ್ತ ಇದಾನ ಪಪ್ಪನ ಗಾಡಿ ಐತ್ರಿ ಆಚೆ ಕಡೆದ, ಆ ಗಾಡಿ ಇಲ್ಲದ್ರ ಬೇರೆ ರಿಪೇರಿ ಮಾಡ್ಕೊಂಡ್ ಬರ್ತೈತ್ರಿ, ಅದಕ್ಕೆ ಬೇರೆ ರಿಪೇರಿ ಮಾಡ್ಕೊಂಡ್ ಬರೋಣ್ರಿ ಆತ. ಇವಾಗ ಇಲ್ಲದ್ರೆ ನಾನು ಗಾಡಿ ನೋಡಿ ಪೂರ ಗಾಡಿ ಎಲ್ಲ ರಿಪೇರಿ ಮಾಡ್ಕೊಂಡ್ ಬರ್ತೈತ್ರಿ. ಇಲ್ಲದ್ರ ಅದ ಕತಾವ ಇವಾಗ ಇಲ್ಲಿ ಇಂಡಿಕೇಟರ್ ಮುರಿದ್ರಲ್ಲ, ಈಚೆ ಕಡೆ ಮುರಿದೈತ್ರಿ, ಈಚೆ ಕಡೆ ಮುರಿದೈತ್ರಿ, ಈಚೆ ಕಡೆ ಕಾಣಿಸೋದ್ ಬಿ ನೋಡ್ರಿ ಇದನ್ನ ಇಲ್ದಾಗ ಇದು ಬಿ ಮುರಿದೈತ್ರಿ. ಎರಡು ಇಂಡಿಕೇಟರ್ ಮತ್ತು ಇದು ಒಳಗಿಲ್ಕ ನಿನ್ನಿಂದ ಸ್ವಲ್ಪ ಕಡ ಕಡ ಮಾಡ್ಕಿದ್ರಿ. ಬಹುಶಃ ಚೈನಲ್ಲಿ ಡಿಲಾ ಐತೆ ಅವಲ್ರಿ ಇದ್ರದ ಗಾಡಿ ಚೇನು ಡಿಲಾ ಐತೆ ಅನ್ಸಿರಿ. ಅದಷ್ಟು ಫಿಟ್ ಮಾಡ್ಕೊಂಡ ಮತ್ತು ಹಾರ್ನ್ ಭೀ ಹತ್ತುವಾದ್ರಿ. ಹಾರ್ನ್ ಇಲ್ಕ ಹತ್ತೈತ್ರಿ, ಅದ್ರ ಯಾವ ಯಾವ ಹತ್ತೈತ್ರಿ, ಯಾವ ಹತ್ತಲ್ರಿ ಹಾರ್ನ್. ಇದಷ್ಟು ರಿಪೇರಿ ಮಾಡ್ಕೊಂಡ್ರತ್ರಿ. ಮತ್ತೇನು ಸೀಟೆಲ್ಲ ಏನು ಬೇಡ್ರಿ, ಇವಾಗ ಅಷ್ಟೊಂದು ದುಡ್ಡಿಲ್ಲ. ಈ ಸೀಟೆಲ್ಲ ಮ್ಯಾಗ ಕವರೆಲ್ಲ ಹಾಕೋಬೇಕಂದ್ರೆ ಅಷ್ಟೆಲ್ಲ ಏನಾಗಲ್ರಿ. ಸೊ ಅದಷ್ಟು ಇಟ್ಟು ಮಾಡ್ಕೊಂಡು ಮತ್ತೆಲ್ಲ ಆಯಿಲ್ ಚೇಂಜ್ ಎಲ್ಲ ಮಾಡ್ಕೊಂಡಿರ್ತ, ಎಲ್ಲ ಚೇಂಜ್ ಮಾಡ್ಕೊಂಬರ್ರಿ. ಇವಾಗ ಫೋನ್ ಹಚ್ಚಿರಿ ಪಪ್ಪ ಅವ್ರ ಮೆಕ್ಯಾನಿಕ್ ಅದಾರ ನೋಡ್ರಿ, ಕಾಯಂ ರಿಪೇರಿ ಮಾಡ್ತಾವ್ರು, ಫೋನ್ ಹಚ್ಚರು. ಅವ್ರು ಇಲ್ದದ್ರ ಇನ್ನೊಂದು ಸ್ವಲ್ಪ ಲೇಟ್ ಮಾಡಿ ಬಾಸ್ ಇದ್ದಾರೆ 3 ಗಂಟೆಗೆಲ್ಲ. ಸೊ 3 ಗಂಟೆಗೆ ಗಾಡಿ ತೊಗೊಂಡೋಗಿ ಅದ ರಿಪೇರಿ ಮಾಡ್ಕೊಂಡು ಬರೋಣ್ರಿ ಆತ. ಇವಾಗ ಇಲ್ದ್ರ ಅದು ಪೀರ್ ದೇವ್ರದ್ದು ಹೇಳಿರ್ಲೆ, ಆ ಪೀರ್ ದೇವ್ರ ಮಾಸೋತಿ ಹೋಗ್ರಿರ್ತಾರೆ, ತೋರಿಸ್ತಾನೆ ಅಲ್ಲಿ ಹೆಂಗೆ ಹೆಂಗೆ ದಂಗೆ ಹಾಕಿದ್ರೆ ಫುಲ್ ಈಗ ಇದನ್ನ ಇರ್ತೈತ್ರಿ. ಅಲ್ಲಿ ಹೋಗಿ ನಿಮ್ಗೆ ತೋರಿಸ್ತಾನೆ ಯಾವ ಥರ ನಮ್ಮಲ್ಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರಂತ. ಇವಾಗ ಅಲ್ಲಿ ಗುಡಿ ಹೋಗೇನ್ರಿ, ಪೂರಾ ಅಬಿರೆಲ್ಲ ಒಗದ ಪೂರಾ ರಡ್ ರಾಡ್ ಮಾಡಿ ನೋಡ್ರಿ. ನೀರು ಬಾಸ್ಕತ್ರಿ ಮೈ ಮ್ಯಾಗ ರೀ, ಬ್ಯಾಡ ಏನು ನೀರು. ಯಾಕಂದ್ರೆ ಮೂಳು ಈಗ ಇನ್ನೂ ಸ್ವಲ್ಪ ಆರಾಮ್ ಕಮ್ಮಿ ಆಗಿಲ್ರಿ. ಮತ್ತೆ ನೀರೆಲ್ಲ ಗೊಜ್ಜರ ಅಂದ್ರೆ ಪೂರ ಗಾರ್ ನೀರು ಮತ್ತೆ ಎಷ್ಟು ಆರಾಮ್ ತೆಗ್ದಾನೆ ಬ್ಯಾಡ್ತೇನ್ರಿ. ಏನಲ್ದ್ರ ಫ್ರೆಶ್ ಆಗೊಂಡಿರ್ತಾರೆ, ಫ್ರೆಶ್ ಆಗಿ ಮತ್ತೆ ಸಾಯಂಕಾಲ ಇರ್ತೈತ್ರಿ. ಆ ಸಾಯಂಕಾಲ ಅದನ್ನ ಬಾವಿಗೆಲ್ಲ ಹೋಗಿ ಇದನ್ನ ಮಾಡ್ತಾರೆ ರೀ.
ಸೊ ಸಾಯಂಕಾಲ ಬಿಡ್ತಿದ್ರಿ, 6:30ಗೆ ಸ್ಟಾರ್ಟ್ ಆಗ್ತಿರಿ ಅದ. ದೇವರ ಪೂಜೆ ಎಲ್ಲ ಮಾಡಿ ಅಭಿಷ್ ಅದನ್ನೆಲ್ಲ ಪೂರ ಊರಲ್ಲಿ ಮೆರವಣಿಗೆ ಮಾಡಿ ಆಯ್ತು ಲಾಸ್ಟ್ಗೆ ಹೋಗ್ತಾರೆ. 12 ಗಂಟೆಗೆ ನಾವು 1 ಗಂಟೆಗೆ ಬಿಡ್ತಾರೆ, ಭಾಳ ಆಗೈತನ ಆಗ್ತಿದೆ. ಸೊ ಅದೆಲ್ಲ ತೋರಿಸ್ತಾನತ್ತಾರೆ. ಇವಾಗ ಮೊದಲು ಫ್ರೆಶ್ ಆಗಿ ವಿಡಿಯೋ ಒಂದು ಅಪ್ಲೋಡ್ ಮಾಡೋದೈತ್ರಿ, ಅದು ಈಗ ಅಪ್ಲೋಡ್ ಮಾಡೋಣ್ರಿ. ಅದಾಗನ ಗಾಡಿ ತೊಗೊಂಡೋಗಿ ಮೊದಲು ರಿಪೇರಿ ಮಾಡ್ಕೊಂಡು ಬರೋಣ್ರಿ. ಅದು ಪಾಪ ಬೆಳಿಗ್ಗೆನ ಹೇಳಿರಿ ಈಗ ತಿರುಗಿ ಪಾಪ ಮತ್ತೆ ಹೊಲಕ್ಕೆ ಹೋಗಿ ಬಂದ್ರಿ. ಟೈಮ್ 1 ಗಂಟೆ ಐತ್ರಿ, ಹೊಲಕ್ಕೆ ಹೋಗಿ ಬಂದ್ರಿ ಪಾಪ ತಿರುಗಿ. ಇನ್ನು ಆಯ್ತು ನಾವು ಅದು ಅದಕ್ಕೆ ಗಾಡಿ ರಿಪೇರಿ ಮಾಡ್ಕೊಂಡು ಬರೋಣ್ರಿ. ಆತ ಅಣ್ಣ, ಆ ಗಾಡಿ ಒಂದು ರಿಪೇರಿ ಹೇಳಿರ್ಲಿ ಪಾಪ ರೀ.
ಬ್ಯಾಡ, ಕೆಲಸ ಭಾಳ ಅದಾವ, ನಾಳೆ ಹರ್ಯಾಗ ಬಿಡಕ್ಕಿಲ್ಲ.
ನಾಳೆ ರೀ ಎಷ್ಟಕ್ಕೆ ರೀ?
ನಾಳೆ 9, 9:30 ಬಿಡ್.
ಇವಾಗ ಇಲ್ದಿದ್ರ ಅದು ಇದನ್ನ ಮಾಡ್ಕೊಂಡ್ರಿ ಗಾಡಿ ಬಿಡಕ್ಕೆ ಹೋಗಿನ್ರಿ. ಅದ್ರ ವಿಡಿಯೋ ನೋಡ್ರಲ್ಲೇ. ಅವ್ರು ಇಲ್ದಿದ್ರ ಗಾಡಿ ನಾಳೆ ಬೆಳಿಗ್ಗೆ 9 ಗಂಟೆ ತಂದು ಬಿಡತ್ತೆ ಹೇಳ್ರಿ. ಯಾಕಂದ್ರೆ ಗಾಡಿ ಸ್ವಲ್ಪ ರಿಪೇರಿ ಜಾಸ್ತಿ ಐತ್ರಿ. ಸೊ ಇವಾಗ ಬಿಟ್ಟಂದ್ರೆ ಇವಾಗ ಆಗುಲ್ಲ ರೀ, ಆಗುಲ್ಲ. ಮತ್ತೆ 2 ದಿವಸ ನಾಳೆ ಬಿಡ್ಕೈತಿ, ಇವತ್ತು ಬಿಡ್ಕೈತಿ, ನಾಳೆ ಬಿಡ್ಕೈತಿ ಅಂದ್ರೆ ರೀ. ಅದಕ್ಕೆ ಏನು ಒಮ್ಮೆ ನಾಳೆ ಬೆಳಗ್ಗೆ ತೊಗೊಂಬರ್ರಿ, ಮಾಡಿ ರಿಪೇರಿ ಮಾಡಿಕೊಡ್ತಾನೆ ಅಂದಾರೆ. ಇವಾಗ ಇಲ್ದಿದ್ರೆ ಪಪ್ಪ ಇಲ್ಲಿ ಮುಂದೆ ಕಳಿಗೇರಿ ರೀ, ಒಂದು 10 ಸುಂಡ್ ಕಳಿಗೇರಿ ಅದಾರು. ಅದಕ್ಕೆ ಪಪ್ಪನ ಕಡೆ ಬೇಡ ಹೇಳಕ್ಕೆ. ಪಪ್ಪ ರೀ, ಪಪ್ಪ ಇಲ್ಲಿ ಇಲ್ಲಿ ಕಳಿಗೇರಿ ನೋಡ್ರಿ. ಕಬ್ಬ ಹಿಂಗೆ ಬಂದಿತ್ತು ನೋಡ್ರಿ ಒಳಗೆಲ್ಲ ಕಬ್ಬು. ಈಗ ರೀ ಇನ್ನ ಐತ್ರಿ, ಇನ್ನ ಕಬ್ಬು ಹೋಗುತ್ತಾನ ಮಸ್ತ್ ಕಬ್ಬ ಏನ ಇಲ್ಲ ಇದನ್ನ ಚಾಲು ಹೋಗ್ತಾನ ಮಸ್ತ್ ಬರ್ತಿದ್ರಿ ಪಾಪ ರೀ.
ಹಾಂ,
ಅದ್ರಲ್ಕ ಗಾಡಿ ನಾಳೆ ಹರಿಯ ತಂದು ಬಿಡತ್ತಾರೆ. ಅದಕ್ಕೆ ನಾಳೆ 9 ಗಂಟೆ ತಂದು ಬಿಡು ಆಯ್ತು ರಿಪೇರಿ ಸತ್ತಾಗ ಮಾಡ್ತಾವೆ, ಸಂಜೆಗೆ ಹೋಗಿ ಬರುತ್ತೆ ಅಂದ್ರೆ.
ಆಯ್ತು.
ಹ್ಞೂ ಎಟ್ಟು ಇರ್ರಿ ಇರ್ಲಿ ನಾ ಬಿ
ನಾಲ್ಕು ಇರ್ತೇನೆ, ಒಂದು ಇನ್ನೊಂದು ತೊಗೊಂಬರ್ತೇನೆ, ಸಾಕು.
ಸಾಕ್ರಿ.
ಹ್ಞೂ, ನಾ ಹಿರಿತೀನಿ.
ಹ್ಞೂ
ಏನು ಕಸರ ಮಾಡ್ಕೊಂಡು.
ಹಾಂ ಮಾಡ್ಕೊ. ಇವಾಗ ಇಲ್ದಿದ್ರೆ ಮನೆ ಹೋಗಿ ಶಂಕಸಲ ಮಾಡ್ರತ್ರಿ. ಈಗ ಪಪ್ಪ 4 ಸುಂಡ್ ಹಿಡ್ದಾರು, ಇನ್ನೊಂದು ಸುಂಡ್ ಹಿಡ್ಕೊಂಡ್ ಬರ್ತಾರೆ ಅವ್ರವ್ರ ಅವ್ರು ಇಲ್ಲ ಹೋಗೊಂಡ್ರಿ. ಮತ್ತು ಕಬ್ಬು ಈ ಥರ ಬಂದೈತಿ ಯಾವ ತೋರ್ಸನ್ರಲ್ಲ. ಈಗ ಕಬ್ಬು ಚಲೋ ಬಂದಿದ್ರಿ, ಚಲೋ ಬಂತಲ್ಲ ಕಬ್ಬು ರೀ. ಎಲ್ಲ ಪೂರಾ ಇದನ್ನ ಮಾಡೈತಿ ನೋಡ್ರಿ. ಆಕಳ ಗೋಮೂತ್ರ ಎಲ್ಲ ಐತಿ ನೋಡ್ರಿ. ಇವಾಗ ನೋಡ್ತಿಲ್ಲ, ಇದೆಲ್ಲ ಪೂರಾ ಕೊಡವೆ ಐತ್ರಿ. ಕೊಡವೆ ಈ ಥರ ಬಂದೈತಿ ಕಬ್ಬು ನೋಡ್ರಲ್ಲ, ಚಲೋ ಆಗಿದಾವ ಅಂದ್ರೆ ನೋಡ್ರಿ. ಎಲ್ಲ ಆರ್ಗ್ಯಾನಿಕ್ ಐತ್ರಿ, ಏನು ಕಥ ಎಲ್ಲ ಏನಲ್ಲ, ಆರ್ಗ್ಯಾನಿಕ ಸೆಕೆಂಡ್ ಕಥ ರೀ. ಇವಾಗ ಕಬ್ಬಿನ ಸೀಸನ್ ಚಾಲೂ ಹೋಗಿ ಇದಾನ ಕಬ್ಬು ಐತಿ ನೋಡಿ, ಇದೆಲ್ಲ ಹೋಗ್ತಿದ್ರಲ್ಲ ಅವಾಗೆಲ್ಲ ಅದು ಮನಿದ ಕಥ ಐತಿ ನೋಡ್ರಿ. ಒಂದು 5 ಡಬ್ಬಿ ಕಥ ಐತ್ರಿ ಅದ ಅಲ್ಲಿ ತನಕ. ಆ 5 ಡಬ್ಬಿ ಕಥ ಎಲ್ಲ ಇಲ್ಲಿ ಹೊಲ್ದಾಗ ಹೋಗೈತೆ ನೋಡ್ರಿ. ಹೊಲ್ದಾಗ ಹೋಗಿದ್ರಿ ಅದಾಗನ ಇಲ್ಲಿ ಬಾಳಿಕೆ ಐತಿ ಅಂತ ಚಾಲೂ ಮಾಡಿದ್ರಿ. ತರವೆಲ್ಲ ಹಚ್ಚಕ ಅವೆಲ್ಲ ಅದನ್ನ ಬಾಳಿಕೆ ಚಾಲೂ ಮಾಡಿದ್ರಿ. ದೇಶಿ ಬಾಳಿಕೆ, ಆರ್ಗ್ಯಾನಿಕ್ ದೇಶಿ ಬಾಳಿಕೆ ಮಾಡೋದೈತ್ರಿ, ಮಾಡಿ ಮಾರೋದೈತಿ. ಸೊ ಅವಾಗೆಲ್ಲ ನಿಮಗೆ ಆರ್ಗ್ಯಾನಿಕ್ ಬಾಳಿಕೆ ಬೇಕಾದಂದ್ರೆ ದೇಶಿ ಏನ ಔಷಧಿ ಇಲ್ಲ, ಎಲ್ಲ ಥರದ ಏನ್ ಔಷಧಿ ಮುನ್ಸಿ ಹಣ್ಣು ಮಾಡ್ತಾನೆ ಹಂಗಿಲ್ಲ, ನ್ಯಾಚುರಲ್ ಹಣ್ಣು ಮಾಡಿ ಮಾರೋರು. ಸೊ ಆ ಥರದ್ದೆಲ್ಲ ಬೇಕಾಯ್ತಂದ್ರೆ ಅವಾಗ ಕಾಂಟ್ಯಾಕ್ಟ್ ಮಾಡೋರು ಅಂತ.
ಗೋಲೆ ಏನ್ ಮಾಡ್ಕದಿ? ಗಾಡಿ ನೀ ರಿಪೇರಿ ಮಾಡ್ತೇನ? ಗಾಡಿ ಜರ ಖರಾಬ್ ಆಗಿದ್ ನೋಡಿ ನಮ್ಮದು, ರಿಪೇರಿ ಮಾಡಿದಾರ. ಈ ಗಾಲಿ ಬಿಚ್ಚದು ನಟ್ಟ ನಟ್ಟ ಕುಡ್ಲಿ ಪಾನಗಳೆಲ್ಲ ಬಿಸ್ತಿ ಗಾಡಿ ಬಿಸ್ತಿ ಖರೇನ. ಹೊಲದಿಂದ ಬರ್ತಾರ ಅಂದ್ರೆ ಬೈಂದ್ರ ನೋಡಿ ಹುಲಿ. ಸಾಲಿಗೆಲ್ಲ ಹೋಗಿದ್ದೇನಿಲ್ಲ ಇವತ್ತು? ಸುಟ್ಟಿ ಸುಟ್ಟಿ ಎತ್ತಕರ ಸಾಲಿ ಹೋಗಿದ್ದೀನಿ.
ಹೋಗಿದ್ದೇನೆ. ಹೋದೆ.
ಯಾಕೆ ಉದಯ ಯಾಕಂತಿ?
ಇದೆ.
ಬಡಿತಾನ? ಹ್ಞೂ ಅಕ್ಕ.
ಮತ್ತೆ.
ಈಗ ನೋಡಿಲ್ರಿ ಗಲ್ಲಿ ಇದ್ರ ಮಾಡಿ ಬೆಕ್ಕ ಹಿಡಿಗೆ ಹೋಯ್ದಾರಿ. ಬೆಕ್ಕ ಇಲ್ಲದ್ರ ಗಲ್ಲಿ ಚೂರಿ ಏ ಹೂ ಏ ಹೂ ನಿಂಗೆ ಬೆಕ್ಕ ಚೂರಿತಾವ. ಇವಾಗ ಇಲ್ದ ಶಂಕ ಸರ್ ಏನು ಮಾಡ್ತಾರೆ ಅದೆಲ್ಲ ಮುಗೀತ್ರಿ. ಸೊ ಇವತ್ತಿನ ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.